ಅಣ್ಣ, ನಮ್ಮ ರವಿ ಸರ್ ತೆಗೆದಿರೋ ಸಿನಿಮಾ ಮಲ್ಲ, ನಮ್ಮ ರವಿ ಸರ್ ತೆಗೆದಿರೋ ಸಿನಿಮಾ ಮಲ್ಲ, ಆದರೆ ಬೆಂಗಳೂರು ವೆದರ್ ಹೆಂಗಿರುತ್ತೆ ಅಂತ ಪ್ರತಿಯೊಬ್ಬರಿಗೂ ಹೇಳಕ್ಕಾಗಲ್ಲ.
ವಾ,
ಬಿ ಜಿ ಎಂ ಬರಬೇಕು
ಅದು ಮ್ಯೂಸಿಕ್ ಬರಬೇಕು, ನಾವೇ ಹಾಡ್ಬೇಡೋದು. Wow, super super, really ಎಷ್ಟು ಎಂಜಾಯ್ ಮಾಡ್ತಿದ್ವಿ ನಾವಂತೂ ಆ ಶೋಲಿ ನಿಮ್ಮ ಪಂಚ್ಗಳನ್ನ.
ಅಲ್ವಾ?
ಅಂದ್ರೆ ಇವತ್ತಿಗೂ ಟಿವಿನಲ್ಲಾಗ್ಲಿ ಇನ್ಸ್ಟಾಗ್ರಾಮಲ್ಲಾಗ್ಲಿ ಅಷ್ಟೇ ಎಂಜಾಯ್ ಮಾಡ್ತೀವಿ ನೀವು ಪಂಚ್ ಡೈಲಾಗ್ಗಳನ್ನ. ಅಂಡ್ ಟಿವಿ ಶೋ ಬಗ್ಗೆ ಮಾತಾಡೋದಾದ್ರೆ ಇವಾಗ ಕಾಮಿಡಿ ಕಿಲಾಡಿಗಳುನಲ್ಲಿ ಇದ್ದೀರಾ ನೀವು, ಪಾರ್ಟಿಸಿಪೇಟ್ ಮಾಡ್ತಿದ್ದೀರಾ.
ಹ್ಞೂ
ನೀವು ರಿಯಲ್ ಲೈಫಲ್ಲಿ ಎಷ್ಟು ಕಿಲಾಡಿ?
ಏನಿಲ್ಲ ಮ್ಯಾಮ್, ಸುಮ್ಮನೆ ನಾರ್ಮಲ್. ಏನು ಕಿಲಾಡಿ ಏನು
ಏ ನೀವು ಕಿಲಾಡಿ ಇಲ್ವಾ ಹಾಗಿದ್ರೆ?
ಕಿಲಾಡಿ ಏನಿಲ್ಲ ಮ್ಯಾಮ್, ಸಾಧು.
ತುಂಬಾ ಸಾಧು ಮನುಷ್ಯನ ನೀವು? ಏ ಕಮ್ ಆನ್,
ಸೀರಿಯಸ್ ಆಗಿ ಸಾಧು. ಗೂಗಲಲ್ಲಿ ಸಾಧು ಅಂತ ಸರ್ಚ್ ಮಾಡಿದ್ರೆ ನಂದು ಬರಬೇಕಿತ್ತು ಫೋಟೋ, ಆದರೆ ಬರಲ್ಲ ಅಷ್ಟೇ.
ಸುಮ್ಮನೆ ರೀ, ಸಾಧು ಕೋಕಿಲ ಸರ್ ಬರುತ್ತೆ, ನಿಮ್ ಬರ್ತಾ ಹೆಸರು ಸಾಧು ಅಂತಂದ್ರೆ. ಓಕೆ, ಬಟ್ ಹೇಳಿ ಎಷ್ಟು ಕಿಲಾಡಿ ನೀವು ರಿಯಲ್ ಲೈಫಲ್ಲಿ?
ಕಿಲಾಡಿ ಅಂದರೆ ಏನೋ ಹೊಟ್ಟೆಪಾಡಿಗೋಸ್ಕರ ಏನೇನೋ ಮಾಡ್ತಾ ಇರ್ತೀವಿ ಅಷ್ಟೇ.
ಓಕೆ ಸರಿ, ನೀವೀಗ ಆನ್ the spot ಈ ತರ ಪಂಚ್ ಡೈಲಾಗ್ಗಳನ್ನ ಹೇಳ್ತಿರ್ತೀರಲ್ಲ, ಈ ಕಲೆ ನಿಮ್ಗೆ ಒಲ್ದಿದ್ದು ಹೇಗೆ?
ಅಂದರೆ ನಾನು ಇವಾಗ ಡಿಗ್ರಿ ಫೈನಲ್ ಇಯರ್ ಇವಾಗ ಓದ್ತಾ ಇದ್ದೀನಿ ನಾನು.
ಹ್ಮ್
ಅಂದರೆ ತುಂಬ ಚಿಕ್ಕವನು ನಾನು ಎಲ್ಲರಿಗಿಂತನೂ. ಇವಾಗ ಇಪ್ಪತ್ತು ವರ್ಷ ನನಗೆ.
ಹಾ
ಸೊ ನಾನು ಫಸ್ಟ್ನೇ ಕ್ಲಾಸಿಂದ ಇವಾಗಿನವರೆಗೂ ಗೌರ್ಮೆಂಟ್ ಸ್ಕೂಲಲ್ಲೇ ಓದ್ತಿರೋದು, ಕನ್ನಡ ಮೀಡಿಯಮೇ ಓದ್ತಿರೋದು.
ಓಕೆ
ಸೊ ಕನ್ನಡ ಮೀಡಿಯಮೇ ಓದ್ತಿರೋದ್ರಿಂದ ಕನ್ನಡದಲ್ಲಿ ಏನೇ ಆದರೂ ಅದು ಹಂಗೆ ಕೇಳಿರ್ತೀನಲ್ಲ ಪದ ಎಲ್ಲ ಎಲ್ಲ ಇವಾಗ ಸಬ್ಜೆಕ್ಟ್ಗಳು ಸಮಾಜ, ವಿಜ್ಞಾನ, ಈ ಥರ ಏನೇನು ಸಬ್ಜೆಕ್ಟ್ಗಳಿದೆ ಎಲ್ಲ ನನಗೆ ಕನ್ನಡದಲ್ಲೇ ಇತ್ತಲ್ವ.
ಹ್ಮ್ ಓಕೆ,
ಸೊ ಎಲ್ಲ ಪದಗಳು ನನಗೆ ಈಸಿ ಆಗುತ್ತೆ. ಸೊ ಅದಕ್ಕೆ ಟಕ್ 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 ಅಂತ ಬೇಗ ಪ್ರಾಸ ಬಂದ್ಬಿಡುತ್ತೆ.
ಸೊ ಒಂಥರ ಓಕೆ. ಸೊ ಕನ್ನಡ ಮೇಷ್ಟ್ರು ಯಾರು ನಿಮ್ಗೆ?
ಅಯ್ಯೋ ಅದೆಲ್ಲ ನೆನಪಿಲ್ಲ ಪಾಪ, ಅವ್ರು ಬೈಕೊಂತಾರೆ ನಾನು ನೋಡಿದ್ರೆ, ಆದರೂ ನೆನಪಿಲ್ಲ.
ನೀವು ಕ್ಲಾಸ್ ಅಟೆಂಡ್ ಮಾಡ್ತಿದ್ರ ಎಲ್ಲ ಸ್ಕೂಲೆಲ್ಲ ಚಕ್ಕರ್ ಹೊಡಿತಿದ್ರಾ?
ಇಲ್ಲ ಇಲ್ಲ, ನಾನು ತಿಂಗಳಿಗೆ ಒಂದೆರಡು ದಿವಸ ಹೋಗ್ತಿದ್ದೆ ಅಷ್ಟೇ.
ತಿಂಗ್ಳಿಗೆ ಒಂದೆರಡು ದಿನ ಸ್ಕೂಲ್ಗೆ ಹೋಗ್ತಾ ಇದ್ದಿದ್ದಾ? ಮಿಕ್ಕಿ ಟೈಮು?
ಸ್ಕೂಲ್ಗೂ ಎರಡು ದಿನ, ಕಾಲೇಜ್ಗೂ ಒಂದು ದಿನ, ಏನೋ ತಿಂಗಳಿಗೆ ಒಂದು ದಿನ ಆ ಥರ.
ಮಿಕ್ಕಿ ಟೈಮ್?
ನಾನು ಟೆಂತಲ್ಲೂ ಆಗಿರ್ಬೋದು, ಇವಾಗ tenth, P U C, degree ಎಲ್ಲದರಲ್ಲೂ ಅಟೆಂಡೆನ್ಸ್ ಶಾರ್ಟೇಜ್ ಅಂತ ಅಂದ್ಬಿಟ್ಟು ಫೈನ್ ಕಟ್ಟೆ ನಾನು ಎಕ್ಸಾಮ್ ಬರೆದಿರೋದು.
ಹಾ, ಅಯ್ಯೋ ದೇವ್ರೆ. ಸರಿ ಹೋಗ್ಲಿ, ಬಂಕ್ ಹೊಡೆದು ಸಿನಿಮಾ ನೋಡ್ತಿದ್ದಿದ್ದ ಅಥವಾ ಹೇ?
ಆ ಸಿನಿಮಾ ಟೆಂತ್ ಆದಮೇಲೆ ಸಿನಿಮಾ, ಟೆಂತ್ಗಿಂತ ಮುಂಚೆ ಅವಾಗೇನೋ ಒಂಥರ ಚಿಕ್ಕ ಮೈಂಡ್ಸೆಟ್ಟು, ಆ ಹುಡುಗಿ ಈ ಹುಡುಗಿ ಅಂದ್ಕೊಂಡು
ಹಾ, ಅಯ್ಯಯ್ಯೋ ನೋಡಿ, ನಾನ್ ಅನ್ಕೊಂಡಿದ್ದೆ Nawaz ಈ ತರ ಎಲ್ಲ ಹುಡ್ಗಿರ್ ಹಿಂದೆ ಸುತ್ತೋ ಹುಡ್ಗ ಅಲ್ಲ ಅಂತ.
ಅದೇ ಚಿಕ್ಕ ಹುಡುಗ ಆವಾಗ ಟೆಂತ್,
ಚಿಕ್ಕ ಹುಡ್ಗ ಇದ್ದಾಗ್ಲೇ ನೀವು ಹುಡ್ಗಿರ್ ಹಿಂದೆ ಸುತ್ತುತ್ತಾ ಇದ್ರಾ?
ಸುಮ್ಮನೆ ಏನೋ ಓಡಾಡ್ತಿದ್ದೆ ಯಾರು ಸೆಟ್ ಆಗ್ತಾರೇನೋ ಅಂತ.
ಸುಮ್ನೆ. ಇವಾಗ ಹಾಗಿದ್ರೆ?
ಇವಾಗಿಲ್ಲ ಮೇಡಮ್, ಇವಾಗ ಅದು ಹೆಂಗಿರುತ್ತೆ ಗೊತ್ತಾ, ಆ್ಯಕ್ಚುಲಿ ಹುಡುಗರ ಜೀವನ ಆ್ಯಕ್ಚುಲಿ ಎಲ್ಲರಿಗೂ ಗೊತ್ತಿರುತ್ತೆ ಅನ್ಕೋತೀನಿ. ಹೆಂಗಿರುತ್ತೆ ಅಂದರೆ ಸ್ಟಾರ್ಟಿಂಗಲ್ಲಿ ಇದ್ದಾಗ ನಾವು ಏ ನಾವು ಕಿಂಗ್ಗಳು ಅಂತ ಅಂದ್ಕೊಂಡು ಹೋಗ್ತಾ ಇರ್ತೀವಿ.
ಹ್ಮ್
ಹೋಗ್ತಾ ಹೋಗ್ತಾ ಹೆಂಗಿರುತ್ತೆ ಅಂದರೆ ಅಪ್ಪ ಅಮ್ಮನ ನೋಡ್ಕೋಬೇಕು, ಮನೆ ನೋಡ್ಕೋಬೇಕು, ಅದೊಂಥರ ಹಂಗೆ. ನೀವು ಎಷ್ಟೇ ಮೇಲ್ಗಡೆ ಹಾರಾಡಿದ್ರು ಒಂಥರ ಕೆಳಗೆ ಕೂರಿಸ್ಬಿಡುತ್ತೆ. ಅಪ್ಪ ಅಮ್ಮ ಅವ್ರನ್ನ ನೋಡ್ಕೊಳ್ಳೋದು ಒಂದೇ ಇವಾಗ ನಮ್ಮ ತಲೆಯಲ್ಲಿರುತ್ತೆ, ಬೇರೆ ಏನಿರಲ್ಲ. ಯಾವ ಹುಡುಗಿ ಗಿಡುಗಿ ಅದು ಇದು ಏನೂ ಇರಲ್ಲ.
ಅಯ್ಯೋ ಸೋ ಸ್ವೀಟ್. ನಿಜವಾಗ್ಲೂ ನೀವು ಚಿಕ್ಕ ಹುಡುಗ ಅಂತ ಹೇಳಿದ್ರಿ, ಬಟ್ ಎಂತ ದೊಡ್ಡ ಮಾತಾಡಿದ್ರಿ ನೀವು. And well said, very well said. ಈಗ ನಿಮ್ಮ ಇನ್ಸ್ಟಾಗ್ರಾಮ್ ಬಯೋ ಹೇಳುತ್ತೆ ಕನ್ನಡಿಗ, ಕನ್ನಡ ಸಿನಿಮಾಗಳ ಅಪ್ಪಟ ಅಭಿಮಾನಿ ಅಂತ.
ಹಾಂ ಹಾಂ
ನೀವು ಕನ್ನಡ ಪ್ರೇಮಿ ಅನ್ನೋದಂತೂ ಎಲ್ರಿಗೂ ಗೊತ್ತು, ಅಂಡ್ ಅದನ್ನ ನಾವು ನೋಡ್ತಾ ಇರ್ತೀವಿ ವಿಡಿಯೋಸ್ಗಳ ಮೂಲಕ ಇರಬಹುದು, ನಿಮ್ಮ ಆಕ್ಷನ್ಸ್ ಮೂಲಕ ಇರಬಹುದು. ಬಟ್ ಈ ಕನ್ನಡ ಸಿನಿಮಾಗಳ ಕ್ರೇಜ್ ಅನ್ನೋದು ನೀವು ಹೇಳಿದ್ರಿ ಟೆಂತ್ ಆದ್ಮೇಲೆ ಶುರು ಆಯ್ತು ಅಂತ ಅಂದ್ಬಿಟ್ಟು. ಬಟ್ ಈ ತರ ನೀವು ರಿವ್ಯೂಸ್ ಮಾಡಬೇಕು ಅನ್ನೋ ಒಂದು ಕ್ರೇಜು ಆ ಥರ ಆ ರೀತಿ ಯಾವಾಗ ಶುರುವಾಗಿದ್ದು?
ಫಸ್ಟು ಸಿನಿಮಾ ಬಡವ ರಾಸ್ಕಲ್ ಅಂತ ಫಸ್ಟ್ ಸಿನಿಮಾಗೆ ಹೋಗಿದೆ ಬಡವ ರಾಸ್ಕಲ್ಗೆ.
ಹ್ಮ್ ಹ್ಮ್ ಹ್ಮ್
ಸೊ ಸಿನಿಮಾ ತುಂಬ ಚೆನ್ನಾಗಿತ್ತು. ಅದರಲ್ಲಿ ರಂಗಾಯಣ ರಘು ಅವ್ರು ಮಾಡಿದ ಕ್ಯಾರೆಕ್ಟ್ರು ಒಂಥರ ಏನೋ ನಮ್ಮಪ್ಪನೇ ಅಲ್ಲಿ ಇದ್ದಾರೇನೋ ಅಂತ ಅಂದ್ಬಿಟ್ಟು ಅವ್ರೊಂಥರ ರಿಯಲಿಸ್ಟಿಕ್ ಆ್ಯಕ್ಟರ್. ಅವ್ರು ನಾನು ತುಂಬ ದೊಡ್ಡ ಫ್ಯಾನು ರಂಗಾಯಣ ರಘು ಅವ್ರ ಆ್ಯಕ್ಟಿಂಗಿಗೆ.
ಹ್ಮ್
ಸೊ ಅವ್ರು ಮಾಡ್ಬೇಕಾದ್ರೆ ಹೆಂಗಿತ್ತು, ನಮ್ಮ ಅಪ್ಪನೇ ಮಾಡ್ತಾ ಇದ್ದಾರೇನೋ ಅಂತ ಅಂದ್ಬಿಟ್ಟು ಪ್ರತಿಯೊಬ್ಬರು ಕಣ್ ಅಳ್ತವ್ರೆ, ನಾನು ಅಳ್ತಾ ಇದ್ದೀನಿ. ಅಪ್ಪನ ಸೀನ್ ಅಮ್ಮನ ಸೀನ್ ಅದೊಂಥರ ಫ್ಯಾಮ್ಲಿ ಡ್ರಾಮಾ, ಅದೊಂದು ಫ್ಯಾಮ್ಲಿ ಅಂಟ್ಕೊಂಡ್ಬಿಡುತ್ತೆ ಹಂಗೆ ಮಿಡಲ್ ಕ್ಲಾಸ್ ಹುಡುಗರಿಗೆಲ್ಲರಿಗೂ.
ಯಾ ಹೌದು. ಹ್ಮ್
ಸೊ ಅಂತ ಬಟ್ ಸಿನಿಮಾ ಮುಗೀತು, ಆಚೆ ಎಲ್ಲರೂ ಬರ್ತಿದ್ದಾರೆ. ಸೊ ಮೈಕೆಲ್ಲ ಹಿಡ್ಕೊಂಡಿದ್ದಾರೆ, ರಿವ್ಯೂ ಹೇಳ್ತಿದ್ದಾರೆ, ಆ ಚೆನ್ನಾಗಿದೆ ನೋಡಿ, ಆ ಸೂಪರ್ ಆಗಿದೆ ನೋಡಿ, ಆ ಚೆನ್ನಾಗಿದೆ, ಓಕೆ ನೋಡ್ಬೋದು, ಈ ಥರ ಎಲ್ಲ ಹೇಳ್ಬಿಟ್ಟು ಹೋಗ್ಬಿಟ್ಟು ನನಗೊಂಥರ ಏನೋ ಆಗೋಯ್ತು.
ಹ್ಮ್
ಇಷ್ಟು ಚೆನ್ನಾಗಿದೆ ಸಿನಿಮಾ, ಎಲ್ಲ ಬರೀ ಒಂದೊಂದೇ ಒಂದೊಂದೇ ಒಂದೊಂದು ಪದ ಹೇಳ್ಬಿಟ್ಟು ಹೋಗ್ತವ್ರಲ್ಲ, ಈ ಸಿನಿಮಾಗೆ ಏನಾದರೂ ಮಾಡಬೇಕು ಅಂತ ಅಂದ್ಬಿಟ್ಟು ಅನ್ಕೊಂಡಿದ್ದೆ.
ಹ್ಮ್ ಹ್ಮ್
ಸಿನಿಮಾ ಮುಗೀತು, ಅಷ್ಟರಲ್ಲಿ ಧನಂಜಯ ಅವರು ಕೆಳಗಿಳಿದ್ರು, ಡಾಲಿ ಅಣ್ಣ ಕೆಳಗಿಳಿದ್ರು.
ವಾವ್.
ಹಿಂಗೆ ಕೈ ಮುಟ್ಟದೆ ಕೈ ಹಿಡ್ಕೊಂಡ್ಬಿಟ್ಟೆ ನಾನು ಹಂಗೆ ಕೈ ಹಿಡ್ಕೊಂಡು ಹಿಂಗೆ ನಾನು ಫ್ಲೈಯಿಂಗ್ ಕೇಸ್ ಕೊಡ್ತಾ ಇದ್ದೀನಿ, ಇಷ್ಟು ಪಕ್ಕದಲ್ಲಿ ಕೂತಿದ್ದೀನಿ ನಾನು.
ಓ
ಅವಾಗ ಅದೊಂಥರ ಏನೋ ಡಾಲಿ ಎಲ್ಲ ಫ್ಯಾನ್ಸ್, ನನ್ನ ಫ್ರೆಂಡ್ಸ್ ಎಲ್ಲರೂ ಡಾಲಿ ಫ್ಯಾನ್ಸು.
ಯಾ ಹ್ಮ್
ಸೊ ಅವ್ರ ಪಕ್ಕದಲ್ಲಿ ನಿಂತವ್ರೆ ಈ ಥರ ಕಿಸ್ ಕೊಡ್ತಾ ಇದ್ದೀನಿ.
ಹ್ಮ್
ಸೊ ಅವ್ರು ಮುಗ್ದಿದ ತಕ್ಷಣ ಈ ಕಡೆ ಬಂದ ತಕ್ಷಣ ಯಾರೋ ಅದೇ ಟೈಮಿಗೆ ಮೈಕ್ ಹಿಡಿದ್ರು ಬಾಯಿಗೆ, ಸರ್ ಹೆಂಗಿದೆ ಸರ್ ಸಿನಿಮಾ ಅಂತ.
ಓ
ಅಣ್ಣ ಅದು ಏನಣ್ಣ ಸಿನಿಮಾ ಅಣ್ಣ ಅಂತ ಅಂದ್ಬಿಟ್ಟು ಅಲ್ಲಿ ಸ್ಟಾರ್ಟ್ ಆಗಿದ್ದು. ಸೊ ಹಂಗೇನಾಯ್ತು
ಏನ್ ಹೇಳಿದ್ರಿ, ಏನ್ ಪಂಚ್ ಡೈಲಾಗ್ ಹೇಳಿದ್ರಿ ನೆನ್ಪಿದ್ಯಾ?
ಅದೇನೋ ಹೇಳಿ, ಆ ಡಾಲಿ ಅಣ್ಣ ಆ ದೇವಸ್ಥಾನ ಆ ಪಕ್ಕದಲ್ಲೇ ಇವಾಗ ಯಾರೇ ಮೆಜೆಸ್ಟಿಕ್ ಗಾಂಧಿನಗರಕ್ಕೆ ಯಾರೇ ಫಸ್ಟ್ ಡೇ ಫಸ್ಟ್ ಶೋ ಬಂದರು ಅಣ್ಣಮ್ಮ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬೊಟ್ಟಿ ಇಟ್ಕೊಂಡೇ ಬರೋದು, ಈವನ್ ಯಾವ ಹೀರೋ ಆದರೂ ಆಗಿರಲಿ.
ಹಾ ಹ್ಮ್ ಹೌದು ಹೌದು. ಹ್ಮ್ ಹ್ಮ್
ಸೊ ಬೊಟ್ಟಿಕ್ಕೊಂಬಂದರು, ಅದನ್ನೇ ಹೇಳಿದ್ದೆ ಅನ್ಕೋತೀನಿ, ಅಣ್ಣ ನಮ್ಮ ಡಾಲಿ ಅಣ್ಣ ಇಕ್ಕಿದ್ದಾರೆ ಬೊಟ್ಟು, ಬಡವ ರಾಸ್ಕಲ್ ಸಿನಿಮಾ ಆಗಿದೆ, ಸೂಪರ್ ಹಿಟ್ಟು ಅಂತ ಹೇಳಿದ್ದೆ.
ಎಸ್, ವಾವ್.
ಅದಾದ್ಮೇಲೆ ಅದ್ರಲ್ಲಿ ಟ್ರೋಲ್ ಆಗಿದ್ದು, ಅದು ತುಂಬ ಟ್ರೋಲ್ ಆಗೋಯ್ತು. ಏನು ಟ್ರೋಲ್ ಆಗಿತ್ತಂದ್ರೆ ಅಮೃತ ಅಕ್ಕ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ಅಮೃತ ಅಕ್ಕ ಅಂದೆ. ಅದಾದ್ಮೇಲೆ ಅಯ್ಯೋ ಅಕ್ಕ ಅಲ್ಲ ಅಕ್ಕ ಅಲ್ಲ ಅಮೃತ ಮೇಡಮ್ ಅವ್ರು ಮಾಡಿದ್ದಾರೆ. ಆದ್ರೆ ಅಕ್ಕ ಅಂದ್ಬಿಟ್ರೆ ಮತ್ತೆ ನೆಕ್ಸ್ಟ್ ಏನು ಇರಲ್ವಲ್ಲ ಅಲ್ಲಿ. ಸೊ ಮತ್ತೆ ಅಮೃತ ಅಕ್ಕ ಅಂತ ಅಂದ್ಬಿಟ್ಟು ಮತ್ತೆ ಅಕ್ಕ ಅಲ್ಲ ಅಕ್ಕ ಅಲ್ಲ ಅಮೃತ ಮೇಡಮ್ ಅವ್ರು ಮಾಡಿದ್ದಾರೆ, ಸೂಪರ್ ಆಗಿ ಮಾಡಿದ್ದಾರೆ ಅದು ಇದು ಅಂತ ಅಂದ್ಬಿಟ್ಟು ಅಂದೆ. ಆಮೇಲೆ ಅಪ್ಪ ಅಮ್ಮನ ಬೆಲೆ ಗೊತ್ತಾಗಿಲ್ಲ ಅಂತ ಅನ್ಕೊಂಡಿರ್ತೀರ ಎಲ್ಲರೂ, ಈ ಸಿನಿಮಾ ನೋಡಿ, ಇವಾಗ ಸಿನಿಮಾ ನೋಡಿದ್ದೀನಾ ಹೋಗಿ ನಮ್ಮ ಅಪ್ಪಂಗೆ ಪೂಜೆ ಮಾಡ್ತೀನಿ ನಾನು ಅಂತ ಅಂದ್ಬಿಟ್ಟು ಅದೊಂದು ಅಂದಿದ್ದೆ.
ವಾವ್. ಹಾ.
ಅದಾದ ತುಂಬ ಅಂದರೆ ತುಂಬ ಟ್ರೋಲ್ ಆಗಿದೆ. ಅಂದರೆ ಒಂದೇ ನೂರು ರೂಪಾಯಿ ಕೊಟ್ಬಿಟ್ಟು ಹೋಗಿದ್ದೀನಿ ಸಿನಿಮಾಗೆ, ಸಾವಿರ ರೂಪಾಯಿ ನ್ಯಾಯ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ಹೇಳಿ.
ವಾವ್.